Kamal Haasan ಅವರು ಹೇಳಿರೋ ಅಂಥ ಕನ್ನಡ ಹುಟ್ಟಿದ್ದೆ ತಮಿಳಿಂದ ಅನ್ನೋ ವಿವಾದಾತ್ಮಕ ಹೇಳಿಕೆಗೆ ಇಡೀ ಸ್ಯಾಂಡಲ್ವುಡ್ ತಿರುಗಿ ಬಿದ್ದಿದೆ. ಅದರಲ್ಲೂ ಕಮಲ್ ವಿರುದ್ಧ ನವರಸ ನಾಯಕ ಜಗ್ಗೇಶ್ ಅವರು ತಮ್ಮ ಎಕ್ಸ್ ಖಾತೆಯಲ್ಲಿ ಒಂದು ಪೋಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಆ ಪೋಸ್ಟ್ ಏನಂತಂದರೆ, ಕನ್ನಡ ಹುಟ್ಟಿದ್ದು ಎಲ್ಲಿಂದ, ಯಾವ ಮೂಲೆಯಿಂದ ಹುಟ್ಟಿತು ಅನ್ನೋದನ್ನ ಹೇಳ್ಕೊಂಡಿದೆ ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಮಾಡಿದ್ದಾರೆ. ಅದನ್ನು ನೋಡ್ತಾ ಹೋಗೋಣ ಬನ್ನಿ, ಒಂದೊಂದಾಗಿ ಸ್ಕ್ರೀನ್ ಮೇಲೆ ನೋಡೋಣ ಒಂದೊಂದಾಗಿ. ಒಂದು ಮೂಲ ದ್ರಾವಿಡ. ಮೂಲ ದ್ರಾವಿಡಕ್ಕೆ ಉತ್ತರ ದ್ರಾವಿಡ, ಮಧ್ಯ ದ್ರಾವಿಡ, ದಕ್ಷಿಣ ಮಧ್ಯ ದ್ರಾವಿಡ, ದ್ರಾವಿಡ, ದಕ್ಷಿಣ ದ್ರಾವಿಡ. ಅದರಲ್ಲಿ ಉತ್ತರ ದ್ರಾವಿಡಕ್ಕೆ ತೆಲುಗು, ಮೂಲ ಕನ್ನಡ, ಕೊಡವ ಮತ್ತು ದಕ್ಷಿಣ ದ್ರಾವಿಡಕ್ಕೆ ತುಳು, ತಮಿಳು ಬರುತ್ತೆ. ಹಂಗೆ ಮೂಲ ಕನ್ನಡಕ್ಕೆ ಕರಾವಳಿ ಕನ್ನಡ ಮತ್ತು ಪ್ರಾಚೀನ ಕನ್ನಡ ಅಂತ ಬರ್ತಾಯಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಂಪಾರ್ಟೆಂಟ್ ವಿಷಯ, ಮೂಲ ಕನ್ನಡ ಮಧ್ಯ ದ್ರಾವಿಡೆಯಿಂದ ಬಂದಿರೋ ಮೂಲ ಕನ್ನಡದಿಂದ ಕರಾವಳಿ ಕನ್ನಡ ಮತ್ತು ಪ್ರಾಚೀನ ಕನ್ನಡ ಎರಡೂ ಭಾಷೆಗಳು ಅವಳಿಯಾಗಿ ಬಂದು, ಮತ್ತು ಕರಾವಳಿ ಕನ್ನಡಕ್ಕೆ ಹವಕ್ಕ, ಕೋಟಿ ಮತ್ತು ಆಲಕ್ಕಿ ಕನ್ನಡ ಒಂದು ಹುಟ್ಕೋತವ ಅಂತ ಹೇಳ್ತವೆ. ಹಾಗೆ ಪ್ರಾಚೀನ ಕನ್ನಡಕ್ಕೆ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ ಅನ್ನೋದು ಬಂದು ಅದ್ರ ಸೋದರತೆ ಮಲಯಾಳಂ ಹುಟ್ಕೊಳ್ಳುತ್ತೆ. ಸೋಲಿಗ ಮತ್ತು ಬಡಗ ಅನ್ನೋ ಭಾಷೆ ಮಲಯಾಳಂ ಹುಟ್ಕೊಂಡ್ರೆ ಪ್ರಾಚೀನ ಕನ್ನಡದಲ್ಲಿ ಬರುತ್ತೆ. ಇದು ಪ್ರಾಚೀನ ಕನ್ನಡದಲ್ಲಿ ಹಳೆಗನ್ನಡ ಮತ್ತು ನಡುಗನ್ನಡ ಮತ್ತು ಹೊಸಗನ್ನಡದಿಂದ ಮತ್ತೆ ಡಿವೈಡ್ ಆಗಿ ಅದು ಉತ್ತರ ಕನ್ನಡ ಕನ್ನಡದ ಕನ್ನಡ ಮತ್ತು ದಕ್ಷಿಣ ಕರ್ನಾಟಕದ ಕನ್ನಡ ಅಂತ ಬರ್ತದೆ. ಮಧ್ಯದಲ್ಲಿ ಆಧುನಿಕ ಕನ್ನಡ. ಈ ಉತ್ತರ ಕರ್ನಾಟಕದ ಕನ್ನಡದಲ್ಲಿ ಎರಡು ಭಾಗ ಆಗಿ ಧಾರವಾಡ ಕನ್ನಡ ಮತ್ತು ಕಲಬುರಗಿ ಕನ್ನಡ ಅಂತ ಉತ್ತರ ಕರ್ನಾಟಕಕ್ಕೆ ಡಿವೈಡ್ ಆದರೆ, ದಕ್ಷಿಣ ಕರ್ನಾಟಕಕ್ಕೆ ಮೈಸೂರು ಕನ್ನಡ ಮತ್ತು ಮಂಗಳೂರು ಕನ್ನಡ ಅನ್ನೋದು ಡಿವೈಡ್ ಆಯ್ತದೆ. ಹಾಗೆ ಆಧುನಿಕ ಕರ್ನಾಟಕಕ್ಕೆ ಹೊರನಾಡು ಕನ್ನಡ, ಕನ್ನಡ ಪ್ರಮಾಣ ಕನ್ನಡ, ಗಡಿನಾಡು ಕನ್ನಡ ಅಂತ ಈ ಥರ ಪೋಸ್ಟ್ನ ಮಾಡಿದ್ದಾರೆ. ಜಗ್ಗೇಶ್ ಅವರು ಎಕ್ಸ್ ಖಾತೆಯಲ್ಲಿ ಈ ಥರ ಪೋಸ್ಟ್ನ ಮಾಡಿದ್ದಾರೆ. ಅದರಲ್ಲೂ ಕನ್ನಡ ಹೆಂಗೆ ಹುಡ್ತು, ಜನನ ಹೆಂಗಾಯಿತು ಅಂತ ಸವಿವರವಾಗಿ ಸ್ವಲ್ಪ ಎಲ್ಲನೂ ಅರ್ಥ ಆಗೋ ಮಟ್ಟಿಗೆ ಹೇಳಿದ್ದಾರೆ. ಮತ್ತು ನಾವು ಇನ್ನೂ ಪ್ರಾಚೀನ ಕಾಲಕ್ಕೆ ಹಿಂದೆ ಹೋಗಿ ನೋಡ್ತೀವಿ ಅಂತಂದರೆ, ರಾಮಾಯಣ ಮತ್ತು ಮಹಾಭಾರತದಲ್ಲಿ ಕರ್ನಾಟಕ ಅನ್ನೋ ದೇಶದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಶ್ರೀರಾಮಚಂದ್ರನು ಕರ್ನಾಟಕದಲ್ಲಿ ಸಂಚಾರ ಮಾಡಿ ಸೀತೆನ ಹುಡುಕೋಬಳಕ್ಕೆ ಸ ಲಂಕಕ್ಕೆ ಹೋದ ಅಂತ ಒಂದು ಇತಿಹಾಸ ಇದೆ. ಮತ್ತು ರಾವಣ ರಾವಣನು ಬಂದು ಕರ್ನಾಟಕ ಮಾರ್ಗವಾಗಿ ಸೀತೆನ ಎತ್ತಕೊಂಡು ಹೋದ ಅಂತ ಒಂದು ಪ್ರ ನಂಬಿಕೆಯೂ ಇದೆ ಜನಗಳಲ್ಲಿ. ಹಂಗೆ ರಾಮಾಯಣ ಮತ್ತು ಮಹಾಭಾರತದ ಕಾಲದಲ್ಲಿ ಈಗಿನ ನಮ್ಮ ಮೈಸೂರು ಪಕ್ಕದಲ್ಲಿರೋ ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಲಿಂಗನಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಯಾಕಂದರೆ ಅರ್ಜುನನ ಅವಾಗ ಒಂದು ವರ್ಷ ವನವಾಸ ಕಳಿಸಿದಾಗ ಅವರು ಅಲ್ಲಿ ಬಂದು ಒಂದು ಲಿಂಗನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಪೂಜೆ ಮಾಡ್ತಾನೆ. ಅದಕ್ಕೆ ಅದು ಮಲ್ಲಿಕಾರ್ಜುನ ಸ್ವಾಮಿ ಅಂತ ಒಂದು ಮುಡುಕ್ತೊರೆಯಲ್ಲಿ ಈಗ ಒಂದು ಪ್ರತೀತಿ ಹೆಸರಿದೆ. ಆದ ಅಂಥ ಹೆಸರು ಪ್ರಾಚೀನ ಪ್ರಾಚೀನ ಭಾಷೆಯಾಗಿರೋ ನಮ್ಮ ಕನ್ನಡದ ಒಂದು ತಮಿಳಿಂದ ಹುಟ್ಟಿತು ಅನ್ನೋದು ಎಷ್ಟು ಮಟ್ಟಿಗೆ ಸರಿ ಅಂತ ನಮ್ಮ ಕನ್ನಡಿಗರು ಪ್ರಶ್ನೆ ಮಾಡ್ತಾ ಇದ್ದಾರೆ.